ಈ ಧರ್ಮಸ್ಥಳ S I T investigation ಏನ್ ನಡೀತಾ ಇದೆ, ಇದು ಗೌರವಯುತವಾಗಿ ಎಸ್ ಐ ಟಿ ಮಾಡಬೇಕಾಗಿತ್ತು. ಅದನ್ನ ಮಾಡದು ಬಿಟ್ಟು ಎಸ್ ಐ ಟಿ ಅವರೇ ಸಾಕ್ಷ್ಯಗಳ ನಾಶಕ್ಕೆ ಇಳಿದಿರೋದು, ಅನ್ಸೈಂಟಿಫಿಕ್ ಮೆಥಡ್ಗಳನ್ನ ಬಳಸಿ ಧರ್ಮಸ್ಥಳದ ತನಿಖೆಯ ದಿಕ್ಕನ್ನ ತಪ್ಪಿಸಿ ಕೊಲೆಗಾರರಿಗೆ ಹೆಲ್ಪ್ ಮಾಡ್ತಾ ಇರೋಂಥದ್ದು. ಒಬ್ಬ I P S officer America trip ಹೋಯ್ತಾನೆ, ಇನ್ನು ಉಳಿದಂತ ಇನ್ನು ಉಳಿದ ಯಾರೋ ಮಂಜುನಾಥ ಅನ್ನೋ ಧಮಕಿ ಹಾಕ್ತಾನೆ, ಇನ್ಸ್ಪೆಕ್ಟರು ಮಂಜುನಾಥ್ ಗೌಡ ಅನ್ನೋನು. ಇನ್ನು ಉಳಿದವರ ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಕೂಡ ಗೊತ್ತಿಲ್ಲ. ಅವರು ಸಿಕ್ಕಂತ ಪಳವಳಿಕೆಗಳನ್ನ ತಗೊಂಡೋಗಿ ಎಲ್ಲೋ ಕಸ್ತೂರ್ಬಾ ಹಾಸ್ಪಿಟಲ್ ಅಲ್ಲಿ ಸೀಕ್ರೆಟ್ ಆಗಿ ಬಚ್ಚಿಡ್ತಾರೆ. ಜೆ ಸಿ ಬಿಗಳನ್ನ ಪೊಕ್ಲೆಗಳನ್ನ ತಗೊಂಬಂದು ಅಲ್ಲಿ ಅಗದು ಎವಿಡೆನ್ಸ್ಗಳನ್ನ ನಾಶ ಮಾಡ್ತಾರೆ ಎಸ್ ಐ ಟಿ ಅವರು. ಇವ್ರ ಮೇಲೆ ಯಾಕೆ ತನಿಖೆ ಮಾಡಿಸಬಾರ್ದು? ಎಸ್ ಐ ಟಿ ಅವ್ರ ಮೇಲೂ ಕೂಡ ಈಗ ತನಿಖೆ ಆಗ್ಬೇಕಾಗಿದೆ. ಮೊಹಂತಿ ಅವರ ವಿರುದ್ಧ ಎರಡ್ ಸಾವಿರದ ಹದಿನಾರರಲ್ಲೇ ಒಂದು ಎಫ್ ಐ ಆರ್ ಬಾಕಿ ಇತ್ತು. ಎಸ್ ಐ ಟಿ ಮುಖ್ಯಸ್ಥ ಮೊಹಂತಿ, ಓಕೆ, ಗೊತ್ತಿಲ್ಲ ಅದು. ಈಗ ನಮಗೆ ಒಂದು ಎಸ್ ಐ ಟಿ ಮೇಲೆ ತನಿಖೆ ಮಾಡಿಸಬೇಕಾದಂತ ಅವಶ್ಯಕತೆ ಇದೆ ಸುಪ್ರೀಂ ಕೋರ್ಟ್ ಮಾನಿಟರಿಂಗ್ ಅಲ್ಲಿ. ಎರಡನೇದು, ಒಂದಷ್ಟು ಮಾಧ್ಯಮಗಳಿಗೆ, ಸ್ಯಾಟಲೈಟ್ ಚಾನೆಲ್ಗಳಿಗೆ ಸಾವಿರದ ಐನೂರು ಕೋಟಿ ಹಣ ಹರಿದು ಬಂದಿದೆ ಕ್ಯಾಶ್ ರೂಪದಲ್ಲಿ ಅಂತ ಸುದ್ದಿ. ನಿಜನೋ ಸುಳ್ಳೋ ಗೊತ್ತಿಲ್ಲ ನಮಗೆ. ಎಲ್ಲ ಮಾಧ್ಯಮಗಳೆಲ್ಲ, ಒಂದಷ್ಟು ಮಾಧ್ಯಮಗಳಿಗೆ ಸಾವಿರದ ಐನೂರು ಕೋಟಿ ಹಣ ಹರಿದು ಬಂತಂತೆ. ಸೊ ಹಂಗಾಗಿ ಏನಕ್ಕೆ ನೆಗೆಟಿವ್ ಸುದ್ದಿ ಮಾಡಕ್ಕೆ, ಕೊಲೆಗಾರರ ಪರವಾಗಿ ಸುದ್ದಿ ಮಾಡಕ್ಕೆ, ಮಾಧ್ಯಮಗಳು ನ್ಯೂಟ್ರಲ್ ಆಗಿ ಸುದ್ದಿಯನ್ನ ಪ್ರಸಾರ ಮಾಡೋದ್ ಬಿಟ್ಟು ಫೀಲ್ಡ್ಗೆ ಕೊಲೆಗಾರರನ್ನ ಒಂದು ಒಂದು ಸೆಗ್ಮೆಂಟ್ ಅನ್ನು ಇಟ್ಕೊಂಡು ಜನಗಳಿಗೆ ಅದನ್ನ ಸುಳ್ಳು ಸುದ್ದಿಗಳನ್ನ ಹರಡುತ್ತಾ, ಅದನ್ನ ವೈರಲ್ ಮಾಡುತ್ತಾ ಹಣಕ್ಕೋಸ್ಕರ ತಮ್ಮನ್ನ ತಾವು ಮಾರಾಟ ಮಾಡ್ಕೊಂಡಾಗ ಖಂಡಿತವಾಗಿ ಅದ್ರ ಮೇಲೆ ತನಿಖೆ ಆಗಬೇಕು ಅಂತ. ಒಂದು ಎಸ್ ಐ ಟಿ ಮೇಲೆ ತನಿಖೆ ಆಗಬೇಕು, ಎರಡನೇದು ಮಾಧ್ಯಮಗಳಿಗೆ ಬಂದಂತ ಸಾವಿರದ ಐನೂರು ಕೋಟಿ ತನಿಖೆ ಆಗಬೇಕು. ಭೀಮನ್ನ ಕರ್ಕೊಂಬಂದವ್ರಿಗೆ ಐನೂರು ಕೋಟಿ ಪೇಮೆಂಟ್ ಆಗಿದೆ ಅಂತ ಗುಸುಗುಸು ನಡೀತಾ ಇದೆ. ಸುತ್ತೋ ಸುಳ್ಳೋ ಸತ್ಯ ನನಗಂತೂ ಗೊತ್ತಿಲ್ಲ. ಅದ್ರ ಬಗ್ಗೆನೂ ಕೂಡ ತನಿಖೆ ಆಗಬೇಕು. ಸರ್ಕಾರದಲ್ಲಿ ಇರುವಂತವರು ಒಂದಷ್ಟು ಜನ ಎಂ ಎಲ್ ಎ ಮಿನಿಸ್ಟರ್ಗಳಿಗೆ ಹದಿನೈದು ಸಾವಿರ ಕೋಟಿ ಬಂದಿದೆ ಅಂತ ಗುಸುಗುಸು, ಒಂದಷ್ಟು ಇಂಟೆಲಿಜೆನ್ಸ್ ಇನ್ಫಾರ್ಮೇಶನ್. ಇದನ್ನೂ ಸಹ ರೈಟಿಂಗ್ ಅಲ್ಲಿ we have written to Supreme Court as well as C B and E D. ಹಾಗೆ ಯಾರ್ಯಾರು ತನಿಖೆಯ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಹಣವನ್ನ ಇಸ್ಕೊಳ್ತಾರೆ, ಮನಿ ಲಾಂಡ್ರಿಂಗ್ ಅಲ್ಲಿ ಆಮಿಷಗಳಿಗೆ ಒಡ್ಡಾಗ್ತಾರೆ, ಅದು ಮಾಧ್ಯಮ ಆಗಿರ್ಬೋದು, ಎಸ್ ಐ ಟಿ ಆಗಿರ್ಬೋದು, ಭೀಮನ್ ಕರ್ಕೊಂಬಂದಿರೋರು ಆಗಿರ್ಬೋದು, ಅಥವಾ ಹೋರಾಟ ಅನ್ನೋ ಹೆಸರಲ್ಲಿ ಒಂದಷ್ಟು ಪೇಮೆಂಟ್ಗಳನ್ನ ಇಸ್ಕೊಂಡು, ಎಲ್ಲ ಹೋರಾಟಗಾರರು ಅಂತ ನಾನು ಹೇಳಕ್ ಹೋಗಲ್ಲ, ಒಂದಷ್ಟು ಜನ ಹೋರಾಟಗಾರರಿಗೂ ಕೂಡ ಪೇಮೆಂಟ್ಗಳಾಗಿದೆ ಪ್ರೊಟೆಸ್ಟ್ ಮಾಡಕ್ಕೆ. ವಿಜೇಂದ್ರ, ಯಾವ ನೈತಿಕತೆ ಇದೆ ವಿಜೇಂದ್ರನಿಗೆ? ಅವ್ರ ತಂದೆ ಮೇಲೆ ಪೋಸ್ಕೋ ಕೇಸ್ ಇದೆ.